ಪ್ರೀತಿಯ ಬಂಧುಗಳೇ, ಮನುಷ್ಯರಿಗೆ ಸಾಮಾನ್ಯವಾಗಿ ಅವಸರ, ಆತುರ ತುಂಬ ಇರುತ್ತೆ ಅಲ್ವಾ? ಇದು ಅವನ ಸಹಜ ಗುಣ. ಆದರೆ ಇದೇ ಗುಣ ಕೆಲವರಲ್ಲಿ ಅತಿಯಾಗಿರುತ್ತೆ. ಇದರಿಂದ ಅವರು ತಪ್ಪು ಮಾಡ್ತಾರೆ, ಎಡವಿ ಬೀಳ್ತಾರೆ. ಅದಕ್ಕೆ ಅಲ್ವಾ ನಮ್ಮ ಹಿರಿಯರು ಹೇಳಿರೋದು ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ಈ ಅವಸರ ಒಳ್ಳೇದಲ್ಲ. ಇದಕ್ಕೆ ಇನ್ನೊಂದು ಅರ್ಥದಲ್ಲಿ ಹಪಾಹಪಿ ಅಂತಾನೂ ಕರೀತಾರೆ. ಅವಸರ ಮಾಡೋದು ಆಯಾ ಸಂದರ್ಭಕ್ಕೆ ಅವಶ್ಯಕ ಅನಿಸುತ್ತೆ. ಆದರೆ ಕೆಲವೇ ಕೆಲವು ಬಾರಿ ಅದು ಒಳ್ಳೆ ಫಲಿತಾಂಶ ಕೊಡುತ್ತೆ. ಬಹಳಷ್ಟು ಬಾರಿ ಅದು ಕೆಟ್ಟ ಫಲಿತಾಂಶಕ್ಕೆ ಕಾರಣವಾಗುತ್ತೆ, ಗೊಂದಲಕ್ಕೆ ಕಾರಣವಾಗುತ್ತೆ, ದುಃಖಕ್ಕೆ ಕಾರಣವಾಗುತ್ತೆ. ನೀವು ಸಹ ಗಮನಿಸಿರಬಹುದು, ಆತುರದಿಂದ ಮಾಡಿದ ಎಲ್ಲ ಕೆಲಸಗಳು ಗೊಂದಲಕ್ಕೆ ಒಳಗಾಗ್ತವೆ ಅಲ್ವಾ? ಯಶಸ್ವಿಯಾಗೋದಿಲ್ಲ. ಬಂಧುಗಳೇ, ಈಗ ಒಂದು ಕತೆ ಕೇಳಿ. ಒಬ್ಬ ತಂದೆಗೆ 3 ಜನ ಮಕ್ಕಳು. ಅವರು ಅತ್ಯುನ್ನತ ಹುದ್ದೆಯಲ್ಲಿದ್ದರು. ವೃತ್ತಿ ಬದುಕಿನಲ್ಲಿ, ಸಹೋದ್ಯೋಗಿಗಳ ಜೊತೆಯಲ್ಲಿ, ಸ್ನೇಹಿತರ ಜೊತೆಯಲ್ಲಿ, ಕೌಟುಂಬಿಕ ಬದುಕಿನಲ್ಲಿ, ಮನೆ ಮಂದಿಯ ಜೊತೆ ಒಟ್ಟಾರೆ ಅವರ ಸಂಬಂಧ ತೃಪ್ತಿದಾಯಕವಾಗಿರಲಿಲ್ಲ. ಅದಕ್ಕೆ ಕಾರಣ ಪ್ರತಿ ಕ್ಷಣದಲ್ಲೂ ಅವರು ತೆಗೆದುಕೊಳ್ಳುತ್ತಿದ್ದ ಆತುರದ ನಿರ್ಧಾರಗಳು. ಈ ಸಮಸ್ಯೆಯನ್ನು ಪರಿಹರಿಸಲೆಂದೇ ಅವರ ತಂದೆ ಒಂದು ಉಪಾಯ ಮಾಡಿದ್ರು. 3 ಮಕ್ಕಳನ್ನು ಕರೆದು ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದ ಮಾವಿನ ಮರವನ್ನು ಮೊದಲನೆಯವನು ಮಳೆಗಾಲದಲ್ಲೂ, ಎರಡನೆಯವನು ಚಳಿಗಾಲದಲ್ಲೂ, ಮೂರನೆಯವನು ಬೇಸಿಗೆಯಲ್ಲೂ ಸೂಕ್ಷ್ಮವಾಗಿ ಅವಲೋಕಿಸಿ ಅದರ ಸ್ಥಿತಿಗತಿಯನ್ನು ಯಥಾವತ್ತಾಗಿ ಬರೆದಿಡಬೇಕೆಂದು ಹೇಳಿದ. ಅದರಂತೆ ಮಳೆಗಾಲದಲ್ಲಿ ಮಾವಿನ ಮರವನ್ನು ನೋಡಿದ ಮೊದಲನೇ ಮಗ, ಗಿಡವು ಹಚ್ಚ ಹಸಿರಾಗಿದ್ದು ಅದರ ಸುತ್ತಲೂ ರಾಡಿ ಮಿಶ್ರಿತ ನೀರು ನಿಂತಿದೆ ಎಂದು ಬರೆದ. ಎರಡನೆಯವನು ಮರವನ್ನು ಚಳಿಗಾಲದಲ್ಲಿ ನೋಡಿ, ಮರ ತಿಳಿ ಹಸಿರಾಗಿದ್ದು ಟೊಂಗೆಗಳು ಬಾಗಿಕೊಂಡಿವೆ ಹಾಗೂ ಅದರಲ್ಲಿ ಯಾವುದೇ ಹಣ್ಣುಗಳಿಲ್ಲ ಎಂದು ಬರೆದ. ಬೇಸಿಗೆಯಲ್ಲಿ ಮರವನ್ನು ನೋಡಿದ ಮೂರನೇ ಮಗ, ಮರದಲ್ಲಿ ಸಾಕಷ್ಟು ರಸಭರಿತ ಹಣ್ಣುಗಳಿದ್ದು ತುಂಬ ಸಿಹಿಯಾಗಿವೆ ಎಂದು ಬರೆದ. ಒಂದೆರಡು ಹಣ್ಣುಗಳನ್ನು ತಾನೂ ತಿಂದು ಒಂದಿಷ್ಟು ಹಣ್ಣುಗಳನ್ನು ಮನೆಯವರಿಗೂ ತಂದುಕೊಟ್ಟನು. ನಂತರ 3 ಮಕ್ಕಳನ್ನು ಕರೆದು ಒಂದೆಡೆ ಸೇರಿಸಿದ ತಂದೆ ಅವರು ಬರೆದು ಇಟ್ಟಿರುವ ಹಾಳೆಗಳನ್ನು ತರಿಸಿ ಓದಿದ. ಆಮೇಲೆ, ನೋಡಿದ್ರ ಮಕ್ಕಳ, ಮಾವಿನ ಮರ ಒಂದೇ ಆದರೂ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆಗಾಲದ ಕಾಲಗಳಲ್ಲಿ ನೋಡಿದಾಗ ಅದು ಬೇರೆ ಬೇರೆಯಾಗಿ ಕಾಣಿಸುತ್ತದೆ. ನೀವು ಬರೆದದ್ದು ಕೂಡ ಅಷ್ಟೇ ಸತ್ಯ. ಒಂದು ವೇಳೆ ಮಳೆಗಾಲದಲ್ಲಿ ಮಾತ್ರ ನೋಡಿ ಇದು ಯಾವುದಕ್ಕೂ ಪ್ರಯೋಜನವಿಲ್ಲ ಎಂದು ನಿರ್ಣಯಿಸಿದರೆ ಅದೇ ಮರದ ಮುಂದಿನ 2 ಕಾಲಗಳ ಸೊಬಗನ್ನು ನೋಡುವುದನ್ನು ಕಳೆದುಕೊಳ್ಳುತ್ತೀರಿ. ಯಾವುದೇ ಆತುರದ ನಿರ್ಧಾರ ತೆಗೆದುಕೊಳ್ಳದೆ 3 ಕಾಲಗಳವರೆಗೂ ಮರದ ಸೊಬಗನ್ನು ಸವಿಯುತ್ತಿದ್ದರೆ ಅಂತಿಮವಾಗಿ ಬೇಸಿಗೆಯಲ್ಲಿ ಅದು ಸ್ವಾದಿಷ್ಟಕರವಾದ ಫಲವನ್ನು ನೀಡುತ್ತದೆ. ಹಾಗೆ ಜೀವನದಲ್ಲೂ ಅಷ್ಟೇ, ಯಾವುದೇ ಸಂದರ್ಭವನ್ನಾಗಲಿ, ವ್ಯಕ್ತಿಯನ್ನಾಗಲಿ ಅಥವಾ ಕಾರ್ಯವನ್ನಾಗಲಿ ತಾಳ್ಮೆಯಿಂದ ಅವಲೋಕಿಸಿ ನಿರ್ಧರಿಸುವ ಬದಲು ಆತುರದಿಂದ ಅಥವಾ ಅವಸರದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ಆ ಸಂದರ್ಭ ಅಥವಾ ವ್ಯಕ್ತಿಯ ಜೊತೆಗಿನ ನಮ್ಮ ಸಂಬಂಧಗಳನ್ನು ಶಾಶ್ವತವಾಗಿ ಹಾಳು ಮಾಡುತ್ತದೆ ಎಂದರು.
ಬಂಧುಗಳೇ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಾಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ನಮ್ಮ ಬಸವಣ್ಣನವರ ವಚನದಂತೆ ತಂದೆಯ ಈ ಮಾತುಗಳನ್ನು ಕೇಳಿದ ಮಕ್ಕಳಿಗೆ ಸತ್ಯದ ದರ್ಶನವಾಯಿತು. ಅವರಲ್ಲಿ ಮನೆ ಮಾಡಿದ ಅಜ್ಞಾನದ ಕತ್ತಲೆ ಕಳೆದು ಹೋಯಿತು. ಬದುಕು ಜ್ಞಾನದ ಮಾತುಗಳೆಂಬ ಪರುಷದಿಂದ ಬಂಗಾರ ಮಾಡಿಕೊಂಡರು. ಬಂಧುಗಳೇ, ಕಾಯುತ್ತಾ ಹೋದಂತೆ ಮಾವಿನ ಮರ ಹೇಗೆ ಋತುಗಳಲ್ಲಿ ವ್ಯತ್ಯಾಸವಾಗುತ್ತಾ ಹೋಗಿ ಕೊನೆಗೆ ಸಿಹಿಯಾದ ಫಲ ನೀಡುತ್ತೋ ಹಾಗೆ ಅವಸರ ಹಾಗೂ ಆತುರದ ನಿರ್ಧಾರಕ್ಕೆ ತಿಲಾಂಜಲಿ ಇತ್ತು ಸಮಚಿತ್ತ ಹಾಗೂ ನಿಯಂತ್ರಣಕ್ಕೆ ಒಡ್ಡಿಕೊಂಡ್ರೆ ಅದರ ಫಲ ಶ್ರೇಷ್ಠವಾಗಿರುತ್ತೆ, ಬದುಕು ಸಾರ್ಥಕವಾಗಿರುತ್ತೆ. ಜೀವನದಲ್ಲಿ ಸಾವಕಾಶ ಹಾಗೂ ಸಮಾಧಾನ ಅತಿ ಅವಶ್ಯಕ. ಯಾವುದು ಕೂಡ ಮುಂದೆ ಸಿಗುತ್ತೋ ಇಲ್ಲವೋ ಅನ್ನುವ ಆತುರ ಬೇಡ. ಎಲ್ಲದಕ್ಕೂ ಪ್ರಯತ್ನ ಇರಲಿ, ಆದರೆ ಒಂದು ಪ್ರಶಾಂತ ಮನಸ್ಥಿತಿ ಕಾಯ್ದುಕೊಳ್ಳಿ. ದುಡುಕಿ ಅನಾಹುತ ಅಥವಾ ತೊಂದರೆಗಳಿಗೆ ಸಿಲುಕಬೇಡಿ. ಶುಭವಾಗಲಿ ಎಲ್ರಿಗೂ.